Voice ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಅಂತೂ ಮಾತಾಡ್ತಾ ಮಾತಾಡ್ತಾ ಇದೀವಿ. ಇವತ್ತು ನಾನು ಸಮನ್ ಇಬ್ರು ಎಲ್ಲಿ ಹೋಗ್ತಾ ಇದೀವಿ ಪಾಪ?
ಮದ್ವೆ.
ಏ ಮಂಡ್ಯಗೆ ಹೋಗ್ತಾ ಇದೀವಿ. ನಮ್ ದೊಡ್ಡಮ್ಮನ ಮಗಳು ಅವರು ಏನೋ ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ. ಮಂಡ್ಯದ ಹತ್ರ ಹೊರಳು ಅಂತ ಒಂದು ಕ್ಷೇತ್ರ, ಅಲ್ಲಿ ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಾನು ಸಮನ್ ಇಬ್ರು ಹೋಗ್ತಾ ಇದ್ವಿ. ಟ್ರೈನಲ್ಲಿ ಹೋಗೋಣ ಅಂತ ಬಂದ್ವಿ. ಟ್ರೈನ್ ಯಾವುದೋ ನಾವು ಬಂದಿದ್ದ ಟೈಮ್ಗೆ ಇರ್ಲಿಲ್ಲ, ಒನ್ ಅವರ್ ಲೇಟ್ ಆಗಿತ್ತು. ಸೊ ಅಷ್ಟೊತ್ತವರೆಗೂ ಏನು ಬಸ್ ವೆಯ್ಟ್ ಮಾಡೋದು ಅಂದ್ಬಿಟ್ಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಮಂಡ್ಯ. ನಾನು ಸಾಮಾನ್ಯ ಅಂತೂ ಸಖತ್ ಸುತ್ತಾಡ್ತಾ ಇದ್ದೀವಿ. ಸಾಮಾನ್ಯಗೆ ರಜೆ ಇರೋದ್ಕು, ನಾನ್ ಮನೇಲೇ ಇರೋದ್ಕು ಸುತ್ತಾಡೋದೇ ಕೆಲಸ. ಸೊ ಇವತ್ತೊಂದು ಫುಲ್ ಡೇ ವ್ಲಾಗ್ ಇರುತ್ತೆ. ದೇವಸ್ಥಾನದ ಹತ್ರ ಎಲ್ಲ ವೀಡಿಯೋಗಳು ಮಾಡ್ತೀನಿ. ನೋಡೋಣ ಹೇಗೆ ಹೋಗುತ್ತೆ ದಿನ ಅಂತ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಸ್ವಲ್ಪ ಇಷ್ಟ ಇರೋ ಲೈಕ್ ಮಾಡ್ಬೇಕು, ಹೇಳಿ ಸಬ್ಸ್ಕ್ರೈಬ್. ನೆನ್ನೆ ಎಲ್ಲ ಟ್ರೈನಲ್ಲಿ ಓಡಾಡಿದ್ವಿ, ಇವತ್ತೆಲ್ಲ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ನಿನ್ನೆ ಅಂತೂ ಫುಲ್ ಡೇ ಓಡಾಟ ಓಡಾಟ ಓಡಾಟ. ನೆನ್ನೆ ಸುಸ್ತಾಗ್ಬಿಡ್ತಲ್ಲ ಕಂದ. ನೆನ್ನೆ ಎಷ್ಟು ಊರಂತೆ, ಟ್ರೈನಲ್ಲಂತೆ, ಮತ್ತೆ ಬಂದು ಮದ್ವೆಗೆ ಬೇರೆ ಹೋದ್ವಿ. ಸಖತ್ತು ಲಾಂಗ್ ಜರ್ನಿ ಅನ್ಸ್ತಾ ಇತ್ತು. ಇವತ್ತು ಏನಿಲ್ಲ, ಡೈರೆಕ್ಟಾಗಿ ಮಂಡ್ಯಗೆ ಹೋಗೋದು. ಅಲ್ಲಿ ನಮ್ಮ
ನಿನ್ನೆ ನಾವು ಊರಲ್ಲಿ ಈಜಾದ.
ಈಜಾಡಿದ್ರು, ಹೌದೌದು. ಸೊ ಇವತ್ತು ಮಂಡ್ಯಗೆ ಹೋದ್ರೆ ಅಲ್ಲಿಂದ ನಮ್ಮ ಅಣ್ಣ ಬಂದು, ನಮ್ಮ ದೊಡ್ಡಮ್ಮನ ಮಗ ಬಂದು ಕರ್ಕೊಂಡು ಹೋಗ್ತಾನೆ. ಫಂಕ್ಷನ್ ಏನು ಅಂದ್ರೆ ನಮ್ಮ ದೊಡ್ಡಮ್ಮನ ಮಗಳು, ಅಂದ್ರೆ ನಮ್ಮಮ್ಮ ಅವರ ಅಕ್ಕನ ಮಗಳು, ಅಲ್ಲಿ ಒರಳು ಅನ್ನೋ ಒಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಏನೋ ಮರಿ ಎಲ್ಲ ಕೂದು ನಾನ್ ವೆಜ್ ಊಟ ಮಾಡಿ ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಹಸ್ಬೆಂಡ್ಗೆ ರಜೆ ಇಲ್ವಲ್ಲ, ಶುಕ್ರವಾರ ಆಗಿರೋದ್ರಿಂದ ನಾನು ಸಮನ್ ಇಬ್ಬರೇ ಹೋಗ್ತಾ ಇದೀವಿ. ಇನ್ನು ಅಮ್ಮನೂ ಅಪ್ಪನ ನಮ್ಮ ಅಜ್ಜಿ ಇದ್ದಾರೆ, ಅವರೆಲ್ಲನೂ ಬಿಟ್ಟು ಬರೋಕ್ಕಾಗಲ್ಲ. ಹಂಗಾಗಿ ನಾನು ಸಮನ್ ಇಬ್ಬರೇ ಹೋಗ್ತಾ ಇದೀವಿ. ಸೊ ಮಂಡ್ಯಗೆ ಹೋಗಿ ಅಲ್ಲಿ ಬಂದು ಫೋನ್ ಮಾಡು ಅಂತ ಹೇಳವ್ರೆ. ಅಲ್ಲಿ ನಮ್ಮ ಅಣ್ಣ ಯಾರಾದ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಫೋನ್ ಮಾಡಬೇಕು. ನೋಡೋಣ, ಇವತ್ತು ವ್ಲಾಗ್ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಸೊ ಇವಾಗ ನಾವು ಬಂದಿದ್ದೀವಿ ಗೊಂಬೆಗಳ ನಾಡು. ಯಾವ ಸಮಯ ಗೊಂಬೆಗಳ ನಾಡು ಅಂದ್ರೆ ಚನ್ನಪಟ್ಟಣ.
ಚನ್ನಪಟ್ಟಣ.
ಚನ್ನಪಟ್ಟಣ ಸ್ಟಾಪಲ್ಲಿ ಇದ್ದೀವಿ. ಬಂದ್ಬಿಟ್ರು ಬೇಗ, ಎಲ್ಲೂ ಸ್ಟಾಪ್ ಇಲ್ಲ. ಇಲ್ಲಿ ಬರೀ ರಾಮನಗರ ಅದು ಬಿಟ್ರೆ ಇವಾಗ ಇಲ್ಲೇ ಕೊಟ್ಟಿರೋದು. ಸೊ ಬೇಗ ಬಂದ್ವಿ. ನೆಕ್ಸ್ಟ್ ಮದ್ದೂರು, ಆಮೇಲೆ ಮಂಡ್ಯ ಅಲ್ಲ ಪಾಪ. ಇವಾಗ ಬಂದ್ವಿ ನಮ್ಮೂರು ಮದ್ದೂರು. ಯಾವೂರಿಗೆ ಬಂದ್ವಿ ಪಾಪ?
ಮದ್ದೂರು.
ಮದ್ದೂರು, ನಮ್ಮೂರಿಗೆ ಬಂದಿದ್ದೀವಿ ಇವಾಗ. ಹೆಂಗಿತ್ತು ಗೊತ್ತಾ ಮದ್ದೂರು ಅವಾಗ? ಇವಾಗ ಎಕ್ಸ್ಪ್ರೆಸ್ ಹೈವೇ ಆದ್ಮೇಲೆ ಮದ್ದೂರೆಲ್ಲ ಕಾಲ್ ಖಾಲಿ ಹೊಡಿತಾ ಇದೆ. ಮೊದಲೆಲ್ಲ ಎಷ್ಟು ಚೆನ್ನಾಗಿರೋದು, ಫುಲ್ಲು ಜನಜಂಗುಳಿ. ಇವಾಗ ರೋಡ್ ರೋಡೆಲ್ಲ ಫುಲ್ ಫುಲ್ ಇರೋದು, ಆಮೇಲೆ ಅಂಗಡಿಗಳೆಲ್ಲ ಇರೋವು. ಇವಾಗೆಲ್ಲ ಏನಿಲ್ಲ. ಸೊ ಇದು ನಮ್ಮ ಮದ್ದೂರು ಗೌರ್ಮೆಂಟ್ ಬಸ್ ಸ್ಟಾಪ್. ನಾವು ಕಾಲೇಜ್ ಹೋಗ್ಬೇಕಾದ್ರೆ ಇಲ್ಲಿಂದಾನೆ ಬಸ್ ಹತ್ತೋದು ಇಳಿಯೋದೆಲ್ಲ. ಯಾಕಂದ್ರೆ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಬಸ್ ಹತ್ಕೋತಿತ್ತು. ಬಸ್ ಹತ್ತೋದು ಇಳಿಯೋದೆಲ್ಲ ಇಲ್ಲೇ.
ಬಾ ಇಲ್ಲ.
ದೂರಲ್ಲಿ ಒಂದು ಐದು ನಿಮಿಷ ಸ್ಟಾಪ್ ಇತ್ತು, ಹಾಗಾಗಿ ಸ್ವಲ್ಪ ಸಮನಿಗೆ ಮಿಲ್ಕ್ ಶೇಕು, ನಾನು ಇದು ಯಾವುದೋ ಒಂದು ಚಿಪ್ಸ್ ತಂದಿದ್ದೀನಿ, ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಅಷ್ಟೇ.
ವಿರಾಟ್ ಕೊಹ್ಲಿ ತಂದು ಬರ್ತಿದ್ದಾನೆ.
ಯಾವುದು ವಿರಾಟ್ ಕೊಹ್ಲಿ?
ಶಿಪ್ಸುದು.
ಹಾಂ ಹಾಂ. ಸೊ ನಮ್ಮ ಮಂಡ್ಯದ ಹಳ್ಳಿಗಳು ನೋಡಿ, ಮಳೆ ಇಲ್ಲ ಅಂದ್ರೂ ಹಸ್ರಾಗಿರುತ್ತೆ, ಅದೇ ಸ್ಪೆಷಾಲಿಟಿ ನಮ್ಮ ಮಂಡ್ಯದಲ್ಲಿ. ಅಲ್ಲಪ್ಪ ಸಾಮಾನ್ಯ ಎಷ್ಟೊತ್ತು ಎಷ್ಟೊತ್ತು ಅಂತ ಅವನೇ, ಇನ್ನೇನು ಬಂದ್ಬಿಡ್ತು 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 ಅಂತ ಹೇಳ್ತಾನೆ ಇದೆಯಮ್ಮ, ಬರ್ತಾನೆ ಇಲ್ಲ ಅಮ್ಮ ಅಂತ. ಏನು ಇವನು ಎಲೆ ಕಷ್ಟ ಅನ್ಕೊಂಡ್ಬಿಟ್ಟವನೆ, ಬಸ್ಸು ಅನ್ಕೊಂಡಿಲ್ಲ. ಇಲ್ಲ ಹತ್ತಿರ ಅಲ್ಲಿ ಇಳಿಬೇಕಲ್ವಾ? ಹಾಂ. ಸೊ ಫೈನಲಿ ನಾವು ರೀಚ್ ಆದ್ವಿ. ಮಂಡ್ಯಕ್ಕೆ ಹೋಗಿ, ಮಂಡ್ಯದಿಂದ ಒಂದು ಏಳು ಕಿಲೋಮೀಟರು ಒಳಗಡೆ ಹೋಗಬೇಕು. ಅಲ್ಲಿಂದ ಆಟೋ ವ್ಯವಸ್ಥೆ ಎಲ್ಲ ಇರುತ್ತಂತೆ. ನಾವು ಫೋನ್ ಮಾಡಿದ್ವಿ, ಹಾಗಾಗಿ ನಮ್ಮ ಬಾಬಾ ಬಂದು ಕರ್ಕೊಂಡು ಹೋದರು ನಮ್ಮನ್ನು. ಅಲ್ಲೋಗಿ ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಕೊಂಡು ದೇವ್ರ ಕೈ ಮುಕ್ಕೊಂಡು, ಇನ್ನು ಊಟ ಕೂಡ ಅಷ್ಟರಲ್ಲಿ ರೆಡಿ ಆಗಿತ್ತು. ನಾವು ವಾಪಸ್ ಬರಬೇಕಿತ್ತಲ್ಲ, ಹಾಗಾಗಿ ಊಟ ಮಾಡಿಕೊಂಡು ನಾವು ವಾಪಸ್ ಬಂದುಬಿಟ್ವಿ. ನಾನು ಅಲ್ಲೆಲ್ಲ ಏನು ವ್ಲಾಗ್ ಮಾಡಲಿಲ್ಲ. ಹಾಗೆ ಅಲ್ಲಿ ನನಗೆ ವ್ಲಾಗ್ ನೋಡ್ತೀನಿ ಅಂತೆಲ್ಲ ಹೇಳಿದ್ರು ಅಲ್ಲಿ ಬಂದಿದ್ದವರೆಲ್ಲ. ಸೊ ನಂಗೆ ಖುಷಿ ಆಯಿತು ಅವರೆಲ್ಲ ಹೇಳಿದ್ದು ಕೇಳಿ. ಅಂದರೆ ನಮ್ಮ ವ್ಲಾಗ್ನ ನೋಡ್ತೀವಿ, ನಿಮ್ಮನ್ನ ವ್ಲಾಗಲ್ಲೇ ನೋಡ್ತಿದ್ವಿ, ಇವಾಗಲೇ ಡೈರೆಕ್ಟಾಗಿ ನೋಡ್ತಿರೋದು ಅಂತೆಲ್ಲ. ಸೊ ನಂಗೆ ಖುಷಿ ಆಯಿತು ಅವರೆಲ್ಲ ನಮ್ಮ ವ್ಲಾಗ್ ನೋಡ್ತಾರೆ ಅಂತೇಳಿ. ಏನೋ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮಟನ್ ಸಾರು, ಬೋಟಿ ಗೊಜ್ಜು ಮತ್ತು ಚಿಕನ್ ಫ್ರೈ ಎಲ್ಲ ಇತ್ತು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಮತ್ತು ಆ ಕಡೆಯಿಂದ ನಾವು ಎರಡು ಗಂಟೆ ಅಷ್ಟರಲ್ಲಿ ರಿಟರ್ನ್ ಬಂದುಬಿಟ್ವಿ. ಹೋದ್ವಿ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ, ಸೊ ಒಂದು ಹತ್ತು ನಿಮಿಷ ಕೂತಿದ್ವಿ, ಊಟ ಮಾಡಿದ್ವಿ, ಬಂದ್ವಿ ಅಷ್ಟೇ. ಜಾಸ್ತಿ ಹೊತ್ತಿರೋಕ್ಕಾಗಲಿಲ್ಲ, ಯಾಕೆಂದರೆ ವಾಪಸ್ ಬರಬೇಕಿತ್ತಲ್ಲ ಬೆಂಗಳೂರಿಗೆ, ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ರಿಟರ್ನ್ ಬಂದುಬಿಟ್ವಿ. ಬಿಸಿಲು ಅಂದರೆ ಬಿಸಿಲು. ಸೊ ಆ ಕಡೆಯಿಂದ ಬರ್ತಾ ನಾವು ಆಟೋದಲ್ಲಿ ಬಂದ್ವಿ. ಆ ದೇವಸ್ಥಾನದಿಂದ ಮಂಡ್ಯಗೆ, ಆ ಮಂಡ್ಯ ಬಸ್ ಸ್ಟಾಪ್ಗೆ ಆಟೋಗಳು ಓಡಾಡ್ತಾ ಇರುತ್ತೆ. ಸೊ ಆಟೋದಲ್ಲಿ ಆಲ್ರೆಡಿ ಜನಗಳು ಹೋಗ್ತಾಯಿದ್ರು, ನಾವು ಅವ್ರ ಜೊತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಮ ಮಂಡ್ಯದ ಹಳ್ಳಿಗಳು ನೋಡೋಕ್ಕೆ ಹೆಂಗೆ ಏನು ಚೆನ್ನಾಗಿರುತ್ತೆ ಅಂದರೆ ಹಸ್ರಾಗಿರುತ್ತೆ. ಬೇಸಿಗೆಲೂ ಮಳೆಗಾಲದಲ್ಲಿ ತುಂಬ ಹಸ್ರಾಗಿರುತ್ತೆ, ಬೇಸಿಗೆಲಿ ಸ್ವಲ್ಪ ಹಸ್ರಾಗಿರುತ್ತೆ, ಬಟ್ ಹಸ್ರಲ್ಲಿ ಇರುತ್ತೆ. ತುಂಬ ಒಣಭೂಮಿ ಥರ ನಾವು ನೋಡಲ್ಲ. ಹಾಗಾಗಿ ಮಂಡ್ಯದ ಹಳ್ಳಿಗಳಲ್ಲಿ ಈ ಥರ ಗದ್ದೆ, ಈ ಭೂಮಿ ನೋಡೋಕ್ಕೆ ಚೆನ್ನಾಗಿರುತ್ತೆ, ಹಸಿರಾಗಿರುತ್ತೆ. ಅದಾದಮೇಲೆ ನಾವು ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟಾಗಿ ಬಂದ್ವಿ. ಆಟೋದ ಆಟೋದಲ್ಲೇ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಮತ್ತು ನಾವು ಬಂದ ಕೂಡಲೇ ಒಂದು ಟ್ರೈನ್ ಕೂಡ ಸಿಕ್ತು. ಟ್ರೈನು ಖಾಲಿ ಇತ್ತು. ಸಾಮಾನ್ಯ ಫುಲ್ ಖುಷಿ ಆಗ್ಬಿಟ್ಟ, ವಿಂಡೋ ಸೀಟ್ ಇಟ್ಕೊಂಡು ಆರಾಮಾಗಿ ಕೂತು ನಾವು ಬೆಂಗ್ಳೂರು ರೀಚ್ ಆದ್ವಿ. ಬೆಂಗ್ಳೂರಿಗೆ ಬರೋಷ್ಟರಲ್ಲಿ ಅಂದರೆ ಬೆಂಗ್ಳೂರಿಗೆ ಕೆಂಗೇರಿಗೆ ಬಂದು, ಕೆಂಗೇರಿಂದ ಒಂದು ಬಸ್ ಹತ್ಕೊಂಡು ನಮ್ಮ ಮನೆಗೆ ಬಂದು, ಅಲ್ಲಿಂದ ಆಟೋದಲ್ಲಿ ಬಂದು, ಇದೆಲ್ಲ ಮಾಡ್ಕೊಂಡು ಸರ್ಕಸ್ ಮಾಡ್ಕೊಂಡು ನಾವು ಬರಬೇಕು. ಯಾಕಂದರೆ ನಮ್ಗೆ ಡೈರೆಕ್ಟಾಗಿ ಬಸ್ಗಳಿರಲ್ಲ ನಾವಿರೋ ಏರಿಯಾದಲ್ಲಿ. ಸೊ ಇದೆಲ್ಲ ಸರ್ಕಸ್ ಮಾಡಿ ನಾವು ಮನೆಗೆ ಬರೋಷ್ಟ್ರಲ್ಲಿ ಐದು ಗಂಟೆ ಐದೂವರೆ ಬಂದು ಸ್ವಲ್ಪ ಹೊತ್ತು ಕಾಫಿ ಎಲ್ಲ ಮಾಡಿ ಕುಡಿದು, ಸಾಮಾನ್ಯಗೂ ಸ್ನಾನ ಎಲ್ಲ ಮಾಡಿಸಿ, ತುಂಬ ಸ್ವೆಟ್ಟಾಗಿರ್ತಾನಲ್ವ, ನಾನು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಇನ್ನು ಸಾಯಂಕಾಲ ಅಡುಗೆ ಮಾಡೋಣ ಅಂತೇಳಿ ಶುರು ಮಾಡಿಕೊಂಡೆ. ಏನು ಇವತ್ತೇನು ಅಷ್ಟೊಂದು ಟಯರ್ಡ್ ಆಗಿತ್ತು, ಸುಸ್ತಾಯಿತು ಅಂತೆಲ್ಲ ಏನೂ ಆಗಲಿಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ ಅಷ್ಟೇ. ಮನೆಗೆ ಬಂದ ತಕ್ಷಣ ನಾರ್ಮಲ್ ಆಗಿಬಿಟ್ವಿ. ಸೊ ಈವ್ನಿಂಗ್ ಏನಾದ್ರು ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಸ್ಬೆಂಡ್ ಬರೋ ಟೈಮ್ಗೆ ಏನಾದರೂ ಮಾಡೋಣ ಅಂತೇಳಿ ಕ ಮಸಾಲೆ ವಡೆ ಮಾಡ್ತಾಯಿದ್ದೀನಿ.
ನುಗ್ಗೆ ಸೊಪ್ಪಿತ್ತು ನಮಗೆ. ನುಗ್ಗೆ ಸೊಪ್ಪಿದ್ದಾಗ ನಾನು ಬೋಂಡ ಮಾಡ್ತೀನಿ, ಮತ್ತು ಕಾಳೊಡೆ ಮಾಡ್ತೀನಿ, ಆಮ್ಲೆಟ್ ಮಾಡ್ತೀನಿ, ಎಗ್ ಬುರ್ಜಿ ಮಾಡ್ತೀನಿ. ಸೊ ನುಗ್ಗೆ ಸೊಪ್ಪಲ್ಲಿ ಇಷ್ಟೆಲ್ಲ ಐಟಮ್ಗಳನ್ನ ಮಾಡ್ತೀನಿ. ಇವತ್ತು ಕಾಳೊಡೆ ಮಾಡ್ತಿದ್ದೀನಿ. ರೆಸಿಪಿ ಎಲ್ಲ ಶೇರ್ ಮಾಡ್ತೀನಿ ನೋಡಿ.
ಸೊ ಎಸ್ ಫ್ಯಾಮಿಲಿ, ಮತ್ತೆ ಸಂಜೆಯಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೋ ವಡೆ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ವಡೆ ಮಾಡೋಣ ಅಂತೇಳಿ ಸ್ವಲ್ಪನೇ ನೋಡಿ ಒಂದು ಇಡಿಯಷ್ಟು ಕಾಳು ಹಾಕಿದೆ, ಅದಿಷ್ಟ ಆಗಿದೆ, ನೆನೆಸಿದ್ದೀನಿ. ಒಂದೆರಡು ವಡೆ ಮಾಡ್ಕೊಂಡು ತಿನ್ನೋಣ, ಟೀ ಜೊತೆಗೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಅಡುಗೆ ಕೂಡ ಮಾಡಬೇಕು, ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಪಟಾಪಟ ಅಂತ ವಡೆ ಮಾಡೋಣ. ಸೊ ಇಲ್ಲಿ ವಡೆ ಕಾಳು ರುಬ್ಕೋಣ ಅಂತೇಳಿ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ವಡೆಗೆ ಬರೀ ಕಾಳು ರುಬ್ಬೋದ್ಕಿಂತ ಈ ಥರ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ರುಬ್ಬೋದು ಚೆನ್ನಾಗಿರುತ್ತೆ ಅಂತ. ಒಂದು ನಾಲ್ಕು ಇಲ್ಕು ಬೆಳ್ಳುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ನಾನು ವಡೆಗೆ ಹಚ್ಚಿ ಹಾಕಲ್ಲ, ಈ ಥರ ರುಬ್ಬೋದು ಹಾಕ್ಕೊಂಡಿದ್ದೀನಿ. ಇವಾಗ ಇದೇನು ನೆನೆಸಿಟ್ಟಿದ್ವಲ್ಲ, ನೆನೆಸಿಟ್ಟಿರೋ ಕಾಳನ್ನ ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಸೊ ಈಗ ರುಬ್ಕೊಂಡು ವಡೆ ಹಾಕೋದಷ್ಟೇ. ತುಂಬ ನುಣ್ಣಗೆ ಬೇಡ, ಒಂದೊಂದು ಕಾಳು ಈ ಥರ ಸಿಕ್ಕೋಷ್ಟು ರುಬ್ಕೊಂಡ್ರೆ ಸಾಕು. ಈಗ ಈರುಳ್ಳಿ ಏನು ಹಚ್ಚಿಟ್ಕೊಂಡಿದ್ವಲ್ಲ ಅದರೊಳಗೆ ಇದನ್ನು ಹಾಕೋಣ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಹಾಕೋದಷ್ಟೇ. ಇನ್ನು ಅಡುಗೆಗೆ ಮೊಟ್ಟೆ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಮೊಟ್ಟೆ ಸಾರು ಮಾಡೋಕ್ಕೆ ಮಸಾಲೆ ನಾನು ತುಂಬ ಹೆವಿಯಾಗಿ ಹಾಕಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಒಂದು ಎರಡೇ ಎರಡು ಪೀಸಷ್ಟು ಶುಂಠಿ, ಸಾರಿ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದಷ್ಟು ಒಂದು ಈರುಳ್ಳಿ, ಒಂದು ಟೊಮೊಟೊ. ಸೊ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಮಸಾಲೆ ರುಬ್ಬೋದಕ್ಕೆ. ನಾನು ಚಕ್ಕೆ ಲವಂಗ ಎಲ್ಲ ಏನೂ ಹಾಕಲ್ಲ, ತುಂಬ ಹೆವಿ ಆಗುತ್ತೆ ಅಂತ. ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಜೊತೆಗೆ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿದ್ರೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ. ಇದಿಷ್ಟನ್ನು ನುಣ್ಣಗೆ ರುಬ್ಕೊಬಿಡೋಣ.
ಹೇಗಿದ್ರು ಮಿಕ್ಸಿ ತೆಗ್ದಿದ್ನಲ್ವ, ಜಾರ ರುಬ್ಬಿದ್ನಲ್ಲ, ಅದಕ್ಕೆ ಮಸಾಲೆನೂ ರುಬ್ಬಿಟ್ಕೊಬಿಡೋಣ ಅಂದ್ಬಿಟ್ಟು ಅದರಲ್ಲೇ ರುಬ್ತಾಯಿದ್ದೀನಿ. ನಾವು ಹೆಂಗಸ್ರು ಹಂಗೆ ಅಲ್ವಾ, ಏನಾದ್ರು ಒಂದು ಎಕ್ಸ್ಟ್ರಾ ಪಾತ್ರೆ ಆಗುತ್ತೆ ಅಂದರೆ ಪಾತ್ರೆ ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಅದನ್ನೇ ತೊಳೆದು ಅಡುಗೆ ಮಾಡ್ತೀವಲ್ಲ ಆ ಥರ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೆ ಟೀ ಕೊಟ್ಬಿಟ್ಟು ವಡೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ನಾನು ಆಲ್ರೆಡಿ ಟೀ ಕಾಫಿ ಕುಡಿದ್ಬಿಟ್ಟಿದ್ದೆ. ಸೊ ವಡೆ ಮಾತ್ರ ಮಾಡ್ಕೊತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಾಮಾನ್ಯ ಯೂಶ್ವಲಿ ಈ ಥರ ವಡೆ ಬೋಂಡ ಎಲ್ಲ ತಿನ್ನಲ್ಲ, ಬಟ್ ಒಂದೇ ಒಂಚೂರು ಟೇಸ್ಟ್ ತೋರಿಸ್ದೆ, ಆಮೇಲೆ ಅವನು ತಿನ್ನೋಕೆ ಶುರು ಮಾಡಿಬಿಟ್ಟ, ಚೆನ್ನಾಗಿದೆ ಅಮ್ಮ ಅಂತ. ಸೊ ನುಗ್ಗೆ ಸೊಪ್ಪು ಸಿಕ್ಕಿದಾಗ ನೀವು ಕಾಳು ವಡೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಬೋಂಡ, ವಡೆ ಎಲ್ಲವೂ ಚೆನ್ನಾಗಾಗುತ್ತೆ ನುಗ್ಗೆ ಸೊಪ್ಪಲ್ಲಿ. ನಂಗೆ ಸಖತ್ ಫೇವ್ರೇಟು. ಈ ಸಬ್ಬಕ್ಕಿ ಸೊಪ್ಪು ಫ್ಲೇವರ್ಗಿಂತ ನನಗೆ ತುಂಬ ಇಷ್ಟ ಆಗುತ್ತೆ. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡೋ ಅಡುಗೆಗಳು ನಂಗೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಅದು ಉಪ್ಪಿಟ್ಟಾಗಲಿ, ಈ ಥರ ವಡೆ, ಬೋಂಡ ಯಾವುದೂ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಸ್ಬೆಂಡ್ ತುಂಬ ಇಷ್ಟಪಡ್ತಾರೆ ಅಂತ ಮಾಡೋದಷ್ಟೇ. ಬಟ್ ನಂಗೆ ಸಬ್ಬಕ್ಕಿ ಸೊಪ್ಪು ಇಷ್ಟನೇ ಆಗಲ್ಲ ಅಂತ ಹೇಳ್ಬೋದು. ನುಗ್ಗೆ ಸೊಪ್ಪು ಫ್ಲೇವರ್ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಬಿಸಿ ಬಿಸಿ ಕಾಫಿ ಜೊತೆಗೆ ವಡೆ ಏನು ಕಾಂಬಿನೇಷನ್ ಅಂತೀರ. ಇನ್ನು ಅದಾದಮೇಲೆ ಅಡುಗೆ ಕೆಲಸನೂ ಮಾಡ್ಕೋಬೇಕಲ್ಲ, ವಡೆ ಮಾಡಿಕೊಟ್ಬಿಟ್ಟು ಆವಾಗ ತಾನೇ ಬಂದು ಟೀ ಎಲ್ಲ ಕುಡಿದು ವಡೆ ಎಲ್ಲ ತಿಂದಿದ್ರಲ್ಲ, ಸೊ ಸ್ವಲ್ಪ ಲೇಟಾಗಿ ಅಡುಗೆ ಮಾಡೋಣ ಅಂತೇಳಿ ಕೂತಿದ್ದು. ನಾನು ಊರಿಂದೆಲ್ಲ ಬಂದಿದ್ದರಿಂದ ನನಗೂ ಸ್ವಲ್ಪ ಸುಸ್ತಾದಂಗೆ, ಅಂದರೆ ಒಂದು ಟ್ರಾವೆಲ್ ಮಾಡಿ ಬಂದಿರ್ತೀವಿ ಅಂದ್ರೇ ಒಂಥರ, ಇಲ್ಲಿ ಈ ಬೆಂಗಳೂರಲ್ಲಿ ಓಡಾಡೋದೇ ಒಂಥರ, ಊರ ಕಡೆಗೆ ಹೋಗಿ ಬಂದ್ಬಿಟ್ವಿ ಅಂದರೆ ಅದು ನಮಗೆ ಮೈಂಡ್ ಸೆಟ್ ಮಾಡ್ಕೊಂಬಿಡ್ತೀವಿ ಅನಿಸುತ್ತೆ. ಓ, ನಾವು ಊರಿಗೆ ಹೋಗಿ ಬಂದಿದ್ದೀವಿ, ನಾವು ಒಂದಿನದಲ್ಲಿ ಓಡಾಡ್ಬಿಟ್ಟಿದ್ದೀವಿ, ಹಾಗೆ ಹಿಂಗೆ ಅಂತ ಸ್ವಲ್ಪ ಅದನ್ನ ಮೈಂಡ್ ಸೆಟ್ಟಲ್ಲಿ ಇರೋದ್ರಿಂದ ಸ್ವಲ್ಪ ಸುಸ್ತಾಗೋ ಥರನೇ ಫೀಲ್ ಮಾಡ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ಟಿ ವಿ ಎಲ್ಲ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆಗೆ ಇವತ್ತು ನಾನು ಮೊಟ್ಟೆ ಸಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾರು ಅಂದರೆ ಮುದ್ದೆಗೂ ಆಗಬೇಕು, ಜೊತೆಗೆ ಚಪಾತಿ ತಿನ್ನೋಕ್ಕೂ ಆಗಬೇಕು. ಯಾಕಂದ್ರೆ ಹಸ್ಬೆಂಡ್ ಮುದ್ದೆ ತಿಂತಾರೆ, ನಾನು ಸಾಮಾನ್ಯ ಚಪಾತಿ ತಿಂತಾನೆ. ಮತ್ತು ನಾನು ಕೂಡ ನನಗೆ ಮುದ್ದೆ ಚಪಾತಿ ಯಾವುದಿದ್ರೂ ನಡೆಯುತ್ತೆ. ನನಗೆ ಆವತ್ತು ಏನು ತಿನ್ನಬೇಕು ಅನಿಸುತ್ತೋ ಅದನ್ನು ತಿಂತಾ ಇರ್ತೀನಿ. ಹಾಗಾಗಿ ಎರಡಕ್ಕೂ ಆಗೋ ಥರ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಮಾಮೂಲಿ ಯಾವ ಪಾತ್ರೆಯಲ್ಲಿ ಅಡುಗೆ ಮಾಡ್ತೀರಾ ಅದನ್ನೇ ಬಳಸಿ, ಆದರೆ ಸ್ವಲ್ಪ ತಳ ಗಟ್ಟಿ ಇರೋದು ಬಳಸ್ಕೊಳ್ಳಿ. ಯಾಕಂದರೆ ಮೊಟ್ಟೆ ಎಲ್ಲ ಹಾಕಿದಾಗ ಅದು ಸ್ವಲ್ಪ ಗಟ್ಟಿಗಿರೋ ಪಾತ್ರೆಯಲ್ಲಾದರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಹಾಗೆ ಇವತ್ತು ನಾನು ಗೊಜ್ಜು ಥರ ಮಾಡ್ತಿರೋದ್ರಿಂದ ಮೊಟ್ಟೆನ ಹಾಗೆ ಫುಲ್ ಫುಲ್ ಇರೋ ಥರ ಮಾಡ್ತಿಲ್ಲ, ಸ್ವಲ್ಪ ಗ್ರೇವಿ ಥರ ಆಗಲಿ ಅಂದ್ಬಿಟ್ಟು ನಾನು ಒಡೆದು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಒಂದೊಂದು ಮಡಕೆ ಇಟ್ಕೊಂಡಿದ್ದೀನಿ. ಮಡಕೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕಾದಿದ್ದಕ್ಕೆ ಈರುಳ್ಳಿ ಫ್ರೈ ಆಗಿರೋದಕ್ಕೆ ಒಂದು ಟೊಮೊಟೊ ಹಾಕಿ, ಆ ಟೊಮೊಟೊನು ಫ್ರೈ ಆಗ್ತಿದೆ ಅಂದಾಗ ನಾನು ಇತ್ಕದ ಬೇಳೆ ಹಾಕ್ಕೊಂಡಿದ್ದೀನಿ. ಇತ್ಕದ ಬೇಳೆ ಅಥವಾ ಮಾಮೂಲಿ ಸಾರು ಬೇಳೆ, ತೊಗರಿ ಬೇಳೆನೇ ನೆನೆಸ್ಬಿಟ್ಟು ಹಾಕ್ಕೊತೀನಿ ನಾನು ಮೊಟ್ಟೆ ಸಾರು ಮಾಡ್ಬೇಕಾದ್ರೆ. ಸೊ ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ರುಚಿ ಕೊಡುತ್ತೆ. ಇತ್ಕದ ಬೇಳೆ ಸೀಸನಲ್ಲಿ ಹಾಕ್ಕೋಬೋದು. ನಾನು ಇತ್ಕದ ಬೇಳೆ ನನಗೆ ಸೀಸನಲ್ಲಿ ಸಿಕ್ಕಿಲ್ಲ ಅಂದರೆ ನಾನೇನು ಮಾಡ್ತೀನಿ ಅಂದರೆ ಒಣ ಅವರೆಕಾಳು ಇರುತ್ತಲ್ಲ, ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಒಂದು ಎರಡರಿಂದ ಮೂರು ಅವರ್ ನೆನೆಸಿಟ್ಬಿಡ್ತೀನಿ. ಅದಾದಮೇಲೆ ಒಂದು ಮೂರು ಅವರ್ ಆದಮೇಲೆ ಇತ್ತಕ್ಸೋಕ್ಕೆ ಈಸಿ ಆಗುತ್ತೆ ಮತ್ತು ಬೇಗನೂ ಬೆಂದೋಗುತ್ತೆ. ಅದು ನಮ್ಗೆ ಇತ್ಕದ ಬೇಳೆ ಥರನೇ ರುಚಿ ಕೊಡುತ್ತೆ. ಹಾಗಾಗಿ ಇತ್ಕದ ಬೇಳೆ ಬೇಕು ಅಂದಾಗ ನಾನು ಆ ರೀತಿ ಮಾಡ್ಕೊಂಬಿಡ್ತೀನಿ. ಆ ಇತ್ಕದ ಬೇಳೆ ಜೊತೆಗೆ ನಾನು ಒಂದು ಆಲೂಗಡ್ಡೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟಕ್ಕೂ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಹುರಿದ್ಬಿಟ್ಟು ನಾವು ಏನು ಮಸಾಲೆ ರುಬ್ಕೊಂಡಿದ್ವಲ್ಲ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಸಾಂಬಾರು ಪುಡಿ ಅದನ್ನು ಹಾಕಿ ನೀರು ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಬಿಡಬೇಕು. ಇಲ್ಲಾಂದರೆ ನೀವು ಇಷ್ಟು ಟೈಮ್ ಇಲ್ಲ ಕುದಿಸೋಕ್ಕೆ ಅಂದರೆ ನೀವು ಕುಕ್ಕರಲ್ಲಿ ಕೂಗಿಸ್ಬಿಟ್ರು ಆಗುತ್ತೆ. ಒಂದು ವಿಷಿಲ್ ಬರ್ಸ್ಬಿಟ್ಟು ಅದಾದಮೇಲೆ ಅದಕ್ಕೆ ಮೊಟ್ಟೆ ಹಾಕ್ಕೊಂಡ್ರು ಕೂಡ ಆಗುತ್ತೆ. ಸೊ ಸಾಂಬಾರು ಕುದೀತಾ ಇದೆ ಅಂದಾಗ, ಅಂದರೆ ಕಾಳು ಮತ್ತು ಆಲೂಗಡ್ಡೆ ಎಲ್ಲನೂ ಕುದೀತಾ ಇದೆ, ಚೆನ್ನಾಗಿ ಬೆಂದಿದೆ ಅಂದಾಗ ಮೊಟ್ಟೆ ಒಡೆದು ಹಾಕ್ಕೊಂಡ್ರೆ ಆಯಿತು. ನಿಮಗೆ ಮುದ್ದೆಗೆ ಬೇಕು ಅಂದರೆ ಸೌಟ್ ಆಡಬೇಡಿ, ಹಾಗಂಗೆ ಬಿಡಬೇಕು. ಸ್ವಲ್ಪ ಗ್ರೇವಿ ಥರ ಬೇಕು ಅಥವಾ ಗೊಜ್ಜು ಥರ ಬೇಕು ಅಂದರೆ ಕೈ ಆಡಿದ್ರೂ ಆಗುತ್ತೆ. ಏನಷ್ಟು ಚಪಾತಿ ಹಿಟ್ಟು ಕೂಡ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ನಾನು ಒಂದು ಟೂ ಡೇಸ್ಗೆ ಆಗೋಷ್ಟು ಕಲಿಸ್ತೀನಿ, ಇವತ್ತು ಮತ್ತು ನಾಳೆಗೆ ಆಗೋಷ್ಟು ಕಲಿಸ್ತಾ ಇದ್ದೀನಿ. ಸೊ ಇವತ್ತು ನಾವೆಲ್ಲರೂ ಚಪಾತಿನೇ ತಿನ್ನೋಣ ಅಂದ್ಕೊಂಡ್ವಿ. ಯಾಕಂದರೆ ಹಸ್ಬೆಂಡ್ ಮೂರು ಎಲ್ರಿಗೂ ಒಂದೊಂದು ಥರ ಮಾಡಬೇಡ, ಇದನ್ನು ಗ್ರೇವಿ ಥರನೇ ಮಾಡ್ಬಿಡು, ಎಲ್ಲರೂ ಚಪಾತಿನೇ ತಿನ್ನೋಣ ಅಂತ ಹೇಳಿದ್ರು. ಹಾಗಾಗಿ ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಡೆ ಎಲ್ರಿಗೂ ಆಗೋ ಥರನೇ. ಇವಾಗ ಒಬ್ರಿಗೆ ರೈಸ್ ಬೇರೆ ಮಾಡಬೇಕು, ಮುದ್ದೆ ಮಾಡಬೇಕು, ಚಪಾತಿ ಮಾಡಬೇಕು, ಎಲ್ಲನೂ ಬೇರೆ ಬೇರೆ ಮಾಡಬೇಕು. ಹಾಗಾಗಿ ಒಬ್ ಎಲ್ಲ ಒಂದೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿನೂ ಲಟ್ಟಿಸ್ಕೊಂಡೆ. ಸ್ವಲ್ಪ ಒಡೆ ಹಿಟ್ಟು ಕೂಡ ಇತ್ತು, ಸೊ ಅದೆಲ್ಲ ಬ್ಯಾಲೆನ್ಸ್ ಆಗುತ್ತೆ, ಸಾಕು ಊಟ ಅದರ ಜೊತೆಗೆ ಅಂದ್ಬಿಟ್ಟು ಎಲ್ರಿಗೂ ಒಂದೆರಡು ಚಪಾತಿ ಅಂತ ಮಾಡ್ಕೊತಾ ಇದ್ದೀನಿ. ಹೀಗೆ ಇತ್ತು ನನ್ನ ಒಂದು ಕಂಪ್ಲೀಟ್ ಡೇ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ಡೇ ವ್ಲಾಗ್ನ ನಾನು ಇವತ್ತು ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ನಾವು ಊರಿಂದ ಹೊರಟಾಗಿಂದ ವಾಪಸ್ ಬಂದು ಮನೇಲಿ ಕೂಡ ಏನೇನಾಯಿತು ಅನ್ನೋ ಕಂಪ್ಲೀಟ್ ವ್ಲಾಗ್ನ ನಾನು ಮಾಡಿದ್ದೀನಿ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬ ಜನ ಒಂದೊಂದು ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದೀರಾ, ನಿಮಗಿರೋ ಡೌಟ್ಸ್ಗಳು ಕೇಳ್ತಾ ಇದ್ದೀರಾ, ನಿಮಗಿರುವಂಥ ನಿಮ್ಗೆ ಗೊತ್ತಿರುವಂಥ ವಿಷಯಗಳನ್ನ ನನಗೆ ಹೇಳ್ತಾ ಇದ್ದೀರಾ, ಹಾಗೆ ನಿಮ್ಗೆ ವ್ಲಾಗ್ ಎಷ್ಟು ಇಷ್ಟ ಆಗ್ತಿದೆ ಅನ್ನೋದನ್ನು ಕೂಡ ಹೇಳ್ತಿದ್ದೀರಾ. So thank you so much ನಿಮ್ಮೆಲ್ಲರ ಪ್ರೀತಿಗೆ. ನಾನು ನಿಮ್ಮೆಲ್ಲರ ಕಮೆಂಟ್ಗಳನ್ನ ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೆ ನನ್ನ ಚಾನಲ್ನಲ್ಲಿ ನಾನು ನನ್ನ ಲೈಫ್ ಸ್ಟೈಲ್ನ ಮಾತ್ರ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ಅಂದರೆ ಕೆಲವೊಂದು ಚಾನೆಲ್ನಲ್ಲಿ ನೋಡಿದ್ದೀನಿ, ಒಂದು ನೆಗೆಟಿವ್ ಕಮೆಂಟ್ ಬಂದುಬಿಟ್ರೆ ಅದನ್ನೇ ಇಟ್ಕೊಂಡು ಒಂದು ವ್ಲಾಗ್ನೇ ಮಾಡಿಬಿಟ್ಟಿರ್ತಾರೆ, ಅಯ್ಯೋ ನೀವು ಹಿಂಗಂದ್ರಿ, ಹಂಗಂದಿದ್ದೀರಾ, ಹಿಂಗಂದಿದ್ದೀರಾ ಅಂತ. ಸೊ ನನಗೂ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ಬಟ್ ಇಮಿಡಿಯೇಟ್ಲಿ ನಾನು ಅದನ್ನು ಡಿಲೀಟ್ ಮಾಡ್ತೀನಿ. I just ignore ಅಂತ. ಯಾಕೆಂದರೆ ಅದನ್ನು ಕಂಟಿನ್ಯೂ ಮಾಡೋದು, ಅದಕ್ಕೊಂದಷ್ಟು ನಾನು ಮಾತಾಡೋದು, ಮತ್ತು ಅದಕ್ಕೆ ಇನ್ನೊಂದಷ್ಟು ಅವ್ರು ರಿಪ್ಲೈ ಮಾಡೋದು, ಅದೆಲ್ಲ ನನಗೆ ಆ ನೆಗೆಟಿವಿಟಿ <laughs> ಇಷ್ಟ ಆಗಲ್ಲ. ಹಾಗಾಗಿ ನಾನು ಇಮಿಡಿಯೇಟ್ಲಿ ನಾನು ಅದನ್ನು ಡಿಲೀಟ್ ಮಾಡ್ತೀನಿ. ಸೊ ನಾನು ಅದು ಅಲ್ಲಿಗೆ ಇಗ್ನೋರ್ ಮಾಡಿದೆ ಅಂತ ನನಗೆ ಇನ್ನೂ ಜಾಸ್ತಿ ಆದರೆ ನಾನು ಬ್ಲಾಕೇ ಮಾಡ್ತೀನಿ. ಸೊ ನನಗೆ ಒಂದು ನೆಗೆಟಿವ್ ಕಮೆಂಟ್ ಇಟ್ಕೊಂಡು, ಒಂದು ನೆಗೆಟಿವಿಟಿ ಇಟ್ಕೊಂಡು ನನಗೆ ವ್ಲಾಗ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ನನ್ನ ಲೈಫ್ ಸ್ಟೈಲ್ ಮಾತ್ರ ತೋರಿಸ್ತೀನಿ ಫ್ಯಾಮಿಲಿ. ಸೊ ನಿಮ್ಗೆ ಅದು ಸ್ವಲ್ಪ ಬೋರ್ ಆಗ್ಬೋದು, ಬಟ್ ಈ ಥರ ವ್ಲಾಗ್ಗಳನ್ನ ಇಷ್ಟಪಡೋರು ತುಂಬ ಜನ ಇದ್ದೀರಾ. So thank you so much ಅದಕ್ಕೆ. ಇನ್ನು ಚಪಾತಿ ಆಯಿತು. ಆಗಲೇ ಹೇಳಿದಾಗೆ ಚಪಾತಿಗೆ ಗ್ರೇವಿ ಮಾಡ್ತಿರೋದ್ರಿಂದ ಮೊಟ್ಟೆನ ಒಡೆದ್ಬಿಟ್ಟು ಹಾಕಿ ನೀವು ಬೇಗ ಸೌಟ್ ಆಡಿಸ್ದೆ ಹೋದರೆ ಹಾಗೆ ಗಟ್ಟಿಗಿರುತ್ತೆ. ಇಲ್ಲ ನನಗೆ ಗ್ರೇವಿ ಥರ ಬೇಕು ಅಂತಂದರೆ, ಸಾರು ಥರ ಬೇಡ ಅಂದರೆ ನೀವು ಹಾಗೆ ಸೌಟ್ ಆಡ್ಬೋದು. ಸೊ ಇಲ್ಲಿ ಹೋ ಇನ್ನು ಸ್ವಲ್ಪ ಒಡೆ ಹಿಟ್ಟಿತ್ತು, ಅದನ್ನು ಮಾಡ್ಕೊತಾ ಇದ್ದೀನಿ. ಸೊ ನೈಟ್ ಊಟಕ್ಕೆ ನಾವಿವತ್ತು ಮೊಟ್ಟೆ ಗ್ರೇವಿ, ಚಪಾತಿ ಮತ್ತು ಮಸಾಲೆ ವಡೆ. ಸೊ ಇದಾಗಿತ್ತು ನಮ್ಮ ನೈಟ್ ಡಿನ್ನರ್. ವಡೆ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾನು ಯಾಕೆ ಈ ನೆಗೆಟಿವ್ ಕಮೆಂಟ್ ಬಗ್ಗೆ ಹೇಳಿದೆ ಅಂದರೆ, ಒಬ್ಬರು ಕೇಳಿದ್ರಿ ನೀವು ಹೇಗೆ ನೆಗೆಟಿವ್ ಕಮೆಂಟ್ ಹ್ಯಾಂಡಲ್ ಮಾಡ್ತೀರಕ್ಕ ಅಂತ ಕೇಳಿದ್ರಿ. ಸೊ ನಾನು ನಾನು ಹೇಗೆ ಹ್ಯಾಂಡಲ್ ಮಾಡ್ತೀನಿ ಅಂದರೆ, ನೆಗೆಟಿವ್ ಕಮೆಂಟ್ನ ಡಿಲೀಟ್ ಮಾಡ್ತೀನಿ. ತುಂಬ ನೆಗೆಟಿವ್ ಕಮೆಂಟ್ಸ್ ಆ ಪ್ರೊಫೈಲಿಂದ ಬರ್ತಾನೆ ಇದ್ದರೆ ಇದೆ ಅಂದರೆ ನಾನು ಅವ್ರ ಪ್ರೊಫೈಲ್ನೇ ಬ್ಲಾಕ್ ಮಾಡ್ತೀನಿ. ಸೊ ಯಾರೆಲ್ಲ ವ್ಲಾಗ್ ನೋಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much family. ಹೀಗೆ ಸಪೋರ್ಟ್ ಮಾಡ್ತೀರಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ thank you all ಯಾರೆಲ್ಲ ನೋಡ್ತಿದ್ದೀರಾ.